Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ನೀವು ಭಾರತದ ಅತ್ಯಮೂಲ್ಯ ಸೇವಕರಾಗಿದ್ದೀರಾ. ನೀವೀಗ ನಿಮ್ಮದೇ ಆದ ತನು ಮನ ಧನದಿಂದ ಶ್ರೀಮತದಂತೆ ನಡೆದು ಈ ಭಾರತ ದೇಶವನ್ನು ರಾಮರಾಜ್ಯವನ್ನಾಗಿ ಮಾಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸತ್ಯ ಅಲೌಕಿಕ ಸೇವೆ ಯಾವುದಾಗಿದೆ? ಆ ಸೇವೆಯನ್ನು ಮಕ್ಕಳಾದ ನೀವು ಮಾಡುತ್ತೀರಾ? ಉತ್ತರ: ಮಕ್ಕಳಾದ ನೀವು ಗುಪ್ತ ರೀತಿಯಲ್ಲಿ ಶ್ರೀಮತದಂತೆ ಪಾವನ ಭೂಮಿಯಾದ ಸುಖಧಾಮವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಇದೇ ಭಾರತದ ಸತ್ಯವಾದ ಅಲೌಕಿಕ ಸೇವೆಯಾಗಿದೆ. ನೀವು ಬೇಹದ್ದಿನ ತಂದೆಯ ಶ್ರೀಮತದಂತೆ ನಡೆದು ಎಲ್ಲರನ್ನೂ ರಾವಣನ ಜೈಲಿನಿಂದ ಮುಕ್ತ ಮಾಡುತ್ತೀರಾ. ಅದಕ್ಕೋಸ್ಕರ ನೀವು ಪಾವನರಾಗಿ ಅನ್ಯರನ್ನೂ ಕೂಡ ಪಾವನರನ್ನಾಗಿ ಮಾಡುತ್ತೀರಾ. ಇಂದಿನ ಗೀತೆಯಾಗಿದೆ, ನಯನಹೀನರಿಗೆ ಮಾರ್ಗವನ್ನು ತೋರಿಸಿ. Omshanti. ಹೇ ಪ್ರಭು, ಈಶ್ವರ, ಪರಮಾತ್ಮ ಎಂದು ಕರೆಯುವುದಕ್ಕೂ ಪಿತಾ ಎಂದು ಕರೆಯುವುದಕ್ಕೂ ಎಷ್ಟೊಂದು ಅಂತರ ಇದೆ. ಹೇ ಈಶ್ವರ, ಹೇ ಪ್ರಭು ಎಂದು ಕರೆದಾಗ ಎಷ್ಟೊಂದು ಗೌರವ ಇರುತ್ತದೆ. ಮತ್ತು ಪುನಃ ಅದೇ ಪರಮಾತ್ಮ ತಂದೆಗೆ ಪಿತಾ ಎಂದು ಕರೆಯುತ್ತೀರಾ. ಪಿತಾ ಅನ್ನುವ ಶಬ್ದ ಸಾಧಾರಣ ಶಬ್ದ ಆಗಿದೆ. ಜಗತ್ತಿನಲ್ಲಿ ಅನೇಕರು ಪಿತಾ ಆಗಿದ್ದಾರೆ. ಜಗತ್ತಿನಲ್ಲಿ ಪಿತಾಗಳು ಬಹಳಷ್ಟು ಜನ ಇದ್ದಾರೆ. ಹೇ ಪ್ರಭು, ಹೇ ಈಶ್ವರ ಎಂದು ಪ್ರಾರ್ಥನೆಯಲ್ಲಿ ಎಲ್ಲರೂ ಹೇಳುತ್ತಾರೆ. ಬಾಬಾ ಎಂದು ಪ್ರಾರ್ಥನೆಯಲ್ಲಿ ಏಕೆ ಹೇಳುವುದಿಲ್ಲ? ಹಾಗೆ ನೋಡಿದರೆ ಅವರು ಪರಂಪಿತ ಆಗಿದ್ದಾರೆ ತಾನೆ. ಪರಮಾತ್ಮ ತಂದೆ ಪರಂಪಿತ ಆಗಿದ್ದಾರೆ. ಆದರೆ ಬಾಬಾ ಅನ್ನುವ ಶಬ್ದ ಒಳಗಡೆ ಮುಚ್ಚಿ ಹೋಗಿಬಿಡುತ್ತದೆ. ಪರಮಾತ್ಮ ಅನ್ನುವ ಶಬ್ದ ಶ್ರೇಷ್ಠ ಆಗಿಬಿಡುತ್ತದೆ. ಎಲ್ಲರೂ ಹೇ ಪ್ರಭು, ನಯನಹೀನ ಆದಂತಹ ನನಗೆ ಮಾರ್ಗವನ್ನು ತೋರಿಸಲು ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಆತ್ಮವೇ ಹೇಳುತ್ತದೆ, ಬಾಬಾ ನನಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗವನ್ನು ತೋರಿಸು ಎಂದು. ಪ್ರಭು ಅನ್ನುವ ಶಬ್ದ ಎಷ್ಟೊಂದು ದೊಡ್ಡ ಶಬ್ದ ಆಗಿದೆ. ಪಿತಾ ಅನ್ನುವ ಶಬ್ದ ಎಷ್ಟೊಂದು ಹಗುರವಾದ ಶಬ್ದ ಆಗಿದೆ. ಇಲ್ಲಿ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದು ನಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ಲೌಕಿಕ ರೂಪದಲ್ಲೂ ಕೂಡ ಬಹಳಷ್ಟು ಜನ ಪಿತಾಗಳು ಇದ್ದಾರೆ. ಎಲ್ಲರೂ ನೀವು ಮಾತ್ಪಿತ ಆಗಿದ್ದೀರಾ ಎಂದು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಮಾತ್ಪಿತ ಆದಂತಹ ನೀವು ಬಂದರೆ ಅಪಾರ ಸುಖ ನಮಗೆ ಸಿಗುತ್ತದೆ ಎಂದು ತಂದೆಯನ್ನು ಕೂಗಿ ಕರೆಯುತ್ತಾರೆ. ಮಾತ್ಪಿತ ಅನ್ನುವ ಶಬ್ದ ಎಷ್ಟೊಂದು ಸಾಧಾರಣ ಶಬ್ದ ಆಗಿದೆ. ಈಶ್ವರ ಅಥವಾ ಪ್ರಭು ಎಂದು ಕರೆದಾಗ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಈಶ್ವರ ಅಥವಾ ಪ್ರಭು ಏನನ್ನು ಮಾಡಲು ಸಾಧ್ಯ ಇಲ್ಲ, ಈಶ್ವರ ಅಥವಾ ಪ್ರಭು ಎಲ್ಲವನ್ನೂ ಮಾಡಲು ಸಾಧ್ಯ ಇದೆ ಎಂದು. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದಿದ್ದಾರೆ.
ಪರಮಾತ್ಮ ತಂದೆ ಬಹಳ ಶ್ರೇಷ್ಠವಾದ ಮಾರ್ಗವನ್ನು ತೋರಿಸುತ್ತಾರೆ ಮತ್ತು ಸಹಜವಾದ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಮಕ್ಕಳೇ, ನೀವು ರಾವಣನ ಮತದಂತೆ ನಡೆದು ಕಾಮಚಿತೆಯ ಮೇಲೆ ಕುಳಿತು ಭಸ್ಮೀಭೂತರಾಗಿದ್ದೀರಾ. ಈಗ ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ನೀವು ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ನಿಮ್ಮ ಸೇವೆಯನ್ನು ಮಾಡುವುದಕ್ಕೋಸ್ಕರ ನಾನು ಬಂದಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಮಕ್ಕಳಾದ ನೀವೆಲ್ಲರೂ ಭಾರತದ ಅಲೌಕಿಕ ಸೇವೆಯಲ್ಲಿ ಉಪಸ್ಥಿತ ಆಗಿದ್ದೀರಾ. ಈ ಸೇವೆಯನ್ನು ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ನೀವು ಭಾರತಕ್ಕೋಸ್ಕರ ಈ ಸೇವೆಯನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆಯ ಶ್ರೀಮತದಂತೆ ನೀವು ಪವಿತ್ರರಾಗಿ ಭಾರತ ದೇಶವನ್ನು ಪವಿತ್ರ ದೇಶವನ್ನಾಗಿ ಮಾಡುತ್ತೀರಾ. ಬಾಪು ಗಾಂಧೀಜಿಯವರಿಗೂ ಕೂಡ ರಾಮರಾಜ್ಯ ಸ್ಥಾಪನೆ ಆಗಬೇಕು ಅನ್ನುವ ಆಸೆ ಇತ್ತು. ಈಗ ಯಾವ ಮನುಷ್ಯರು ರಾಮರಾಜ್ಯವನ್ನು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಇಲ್ಲದಿದ್ದರೆ ಪ್ರಭು ಆದಂತಹ ಪರಮಾತ್ಮ ತಂದೆಗೆ ಪತಿತ ಪಾವನ ಎಂದು ಏಕೆ ಕರೆಯುತ್ತಿದ್ದರು? ಈಗ ಮಕ್ಕಳಾದ ನಿಮಗೆ ಭಾರತದ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ಮಕ್ಕಳಿಗೆ ಭಾರತ ದೇಶದ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ನೀವೀಗ ಭಾರತ ದೇಶದ ಸತ್ಯ ಸೇವೆಯನ್ನು ಮಾಡುತ್ತೀರಾ. ವಿಶೇಷವಾಗಿ ನೀವು ಭಾರತದ ಸೇವೆಯನ್ನು ಮಾಡುತ್ತೀರಾ ಮತ್ತು ಇಡೀ ಜಗತ್ತಿನ ಸೇವೆಯನ್ನು ಮಾಡುತ್ತೀರಾ. ನಿಮಗೆ ಗೊತ್ತಿದೆ, ಭಾರತ ದೇಶವನ್ನು ಪುನಃ ನಾವು ರಾಮರಾಜ್ಯವನ್ನಾಗಿ ಮಾಡುತ್ತೇವೆ. ಬಾಪು ಗಾಂಧೀಜಿ ಕೂಡ ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಿದ್ದರು. ಅವರು ಹದ್ದಿನ ಬಾಪು ಗಾಂಧೀಜಿಯಾಗಿದ್ದರು. ಪರಮಾತ್ಮ ತಂದೆ ಪುನಃ ಬೇಹದ್ದಿನ ಬಾಪೂಜಿಯಾಗಿದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ಸೇವೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಬೇಹದ್ದಿನ ಸೇವೆಯನ್ನು ಮಾಡುತ್ತಾರೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ನಾವು ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ನಶೆ ಮಕ್ಕಳಿಗೆ ನಂಬರ್ ವಾರಾಗಿ ಇರುತ್ತದೆ. ಗೌರ್ಮೆಂಟ್ನಲ್ಲೂ ಕೂಡ ಸೇವಕರು ಇರುತ್ತಾರೆ ತಾನೆ, ಗೌರ್ಮೆಂಟ್ನಲ್ಲೂ ನೌಕರರು ಇರುತ್ತಾರೆ. ನೀವು ದೈವಿ ಗೌರ್ಮೆಂಟ್ ಅನ್ನು ನಿರ್ಮಾಣ ಮಾಡುತ್ತೀರಾ. ನಿಮಗೆ ಭಾರತ ದೇಶದ ಬಗ್ಗೆ ಬಹಳಷ್ಟು ನಶೆ ಇದೆ. ನಿಮಗೆ ಗೊತ್ತಿದೆ, ಸತ್ಯುಗದಲ್ಲಿ ಇದೇ ಭಾರತ ಭೂಮಿ ಪಾವನ ಭೂಮಿಯಾಗಿತ್ತು. ಈಗ ಭಾರತ ದೇಶ ಪತಿತ ಆಗಿದೆ. ನಿಮಗೆ ಗೊತ್ತಿದೆ. ಈಗ ನಾವು ಪರಮಾತ್ಮ ತಂದೆಯ ಜೊತೆಗೆ ಪುನಃ ಪಾವನ ಭೂಮಿಯನ್ನು ನಿರ್ಮಾಣ ಮಾಡುತ್ತಿದ್ದೇವೆ ಅಥವಾ ಸುಖಧಾಮವನ್ನು ನಿರ್ಮಾಣ ಮಾಡುತ್ತಿದ್ದೇವೆ. ಆದರೆ ಗುಪ್ತ ರೂಪದಲ್ಲಿ ಸುಖಧಾಮವನ್ನು ನಿರ್ಮಾಣ ಮಾಡುತ್ತಿದ್ದೇವೆ. ಗುಪ್ತ ರೂಪದಲ್ಲೇ ನಮಗೆ ಶ್ರೀಮತ ಪ್ರಾಪ್ತಿಯಾಗುತ್ತದೆ. ಭಾರತದ ಗೌರ್ಮೆಂಟ್ಗೋಸ್ಕರ ನೀವು ಎಲ್ಲಾ ಕಾರ್ಯವನ್ನು ಮಾಡುತ್ತಿದ್ದೀರಾ. ಶ್ರೀಮತದಂತೆ ನೀವು ಭಾರತ ದೇಶದ ಸರ್ವಶ್ರೇಷ್ಠ ಸೇವೆಯನ್ನು ನಿಮ್ಮದೇ ಆದ ತನು ಮನ ಧನದ ಮೂಲಕ ಮಾಡುತ್ತಿದ್ದೀರಾ. ಭಾರತ ದೇಶದ ರಕ್ಷಣೆಗೋಸ್ಕರ ಕಾಂಗ್ರೆಸ್ನವರು ಅನೇಕ ಬಾರಿ ಜೈಲಿಗೆ ಹೋದರು. ನೀವೀಗ ಜೈಲಿಗೆ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮ ಮಾತು ಆತ್ಮಿಕ ಮಾತಾಗಿದೆ. ಪಂಚವಿಕಾರ ಅನ್ನುವ ರಾವಣನ ಜೊತೆಗೆ ನಿಮ್ಮ ಯುದ್ಧ ನಡೆಯುತ್ತಿದೆ.
ಸಂಪೂರ್ಣ ಪೃಥ್ವಿಯ ಮೇಲೆ ಈಗ ರಾವಣನ ರಾಜ್ಯ ಇದೆ. ಅಂದರೆ ಇಡೀ ಜಗತ್ತಿನಲ್ಲೇ ರಾವಣ ರಾಜ್ಯ ಇದೆ. ಇದು ನಿಮ್ಮ ಸೇನೆ ಆಗಿದೆ. ಲಂಕೆ ಕೇವಲ ಒಂದು ಸಣ್ಣ ದ್ವೀಪ ಆಗಿದೆ. ಈ ಸಂಪೂರ್ಣ ಸೃಷ್ಟಿಯೇ ಬೇಹದ್ದಿನ ದ್ವೀಪ ಆಗಿದೆ. ನೀವು ಬೇಹದ್ದಿನ ತಂದೆಯ ಶ್ರೀಮತದಂತೆ ಎಲ್ಲರನ್ನೂ ರಾವಣನ ಜೈಲಿನಿಂದ ಮುಕ್ತ ಮಾಡುತ್ತೀರಾ. ನಿಮಗೆ ಗೊತ್ತಿದೆ, ಈ ಪತಿತ ಜಗತ್ತಿನ ವಿನಾಶ ಅವಶ್ಯವಾಗಿ ನಡೆಯುತ್ತದೆ. ನೀವೆಲ್ಲರೂ ಶಿವಶಕ್ತಿಯರಾಗಿದ್ದೀರಾ. ಗೋಪರೂ ಕೂಡ ಶಿವಶಕ್ತಿಯರಾಗಿದ್ದಾರೆ. ಗೋಪರೂ ಕೂಡ ಶಿವಶಕ್ತಿಯರೇ ಆಗಿದ್ದಾರೆ. ನೀವು ಗುಪ್ತ ರೂಪದಲ್ಲಿ ಭಾರತದ ಬಹಳ ದೊಡ್ಡ ಸೇವೆಯನ್ನು ಮಾಡುತ್ತಿದ್ದೀರಾ. ಮುಂದೆ ಹೋದಂತೆ ನೀವು ಎಷ್ಟು ದೊಡ್ಡ ಸೇವೆಯನ್ನು ಮಾಡುತ್ತಿದ್ದೀರಾ ಅನ್ನುವುದು ಎಲ್ಲರಿಗೂ ಗೊತ್ತಾಗುತ್ತದೆ. ಶ್ರೀಮತದಂತೆ ನೀವು ಆತ್ಮಿಕ ಸೇವೆಯನ್ನು ಮಾಡುತ್ತೀರಾ. ನಿಮ್ಮ ಸೇವೆ ಶ್ರೀಮತದಂತೆ ಮಾಡುವಂತಹ ಆತ್ಮಿಕ ಸೇವೆಯಾಗಿದೆ. ನೀವೆಲ್ಲರೂ ಗುಪ್ತ ರೂಪದಲ್ಲಿ ಇದ್ದೀರಾ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನೀವು ನಿಮ್ಮದೇ ಆದ ತನು ಮನ ಧನದ ಮೂಲಕ ಭಾರತವನ್ನು ಸರ್ವಶ್ರೇಷ್ಠ ಸತ್ಯದ ಜಗತ್ತನ್ನಾಗಿ ಮಾಡುತ್ತಿದ್ದೀರಾ ಅನ್ನುವುದು ಗೌರ್ಮೆಂಟ್ನವರಿಗೆ ಗೊತ್ತಿಲ್ಲ. ಭಾರತ ಸತ್ಯದ ಜಗತ್ತಾಗಿತ್ತು, ಈಗ ಅಸತ್ಯದ ಜಗತ್ತಾಗಿದೆ. ಸತ್ಯ ಅಂತೂ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಗಾಡ್ is truth ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ ಎಂದು ಹೇಳುತ್ತೇವೆ. ನಿಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುವಂತಹ ಸತ್ಯ ಶಿಕ್ಷಣವನ್ನು ಪರಮಾತ್ಮ ತಂದೆ ನಿಮಗೆ ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲ್ಪದ ಮೊದಲು ಕೂಡ ನಿಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡಿದ್ದೆ. ರಾಮಾಯಣದಲ್ಲಿ ಎಂತೆಂತಹ ಕಥೆಯನ್ನು ಕುಳಿತು ಬರೆದಿದ್ದಾರೆ. ರಾಮ ಕೋತಿಗಳ ಸೇನೆಯನ್ನು ತೆಗೆದುಕೊಂಡು ಯುದ್ಧವನ್ನು ಮಾಡಿದರು ಎಂದು ಹೇಳುತ್ತಾರೆ. ನೀವೆಲ್ಲರೂ ಮೊದಲು ಕೋತಿಯ ಸಮಾನ ಆಗಿದ್ದೀರಿ. ಇಲ್ಲಿ ಕೇವಲ ಒಬ್ಬ ಸೀತೆಯ ಮಾತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ರಾವಣ ರಾಜ್ಯದ ವಿನಾಶವನ್ನು ಮಾಡಿಸಿ ರಾಮ ರಾಜ್ಯವನ್ನು ಹೇಗೆ ಸ್ಥಾಪನೆ ಮಾಡುತ್ತಿದ್ದೇನೆ ನೋಡಿ. ಇಲ್ಲಿ ಯಾವುದೇ ಕಷ್ಟದ ಮಾತಿಲ್ಲ. ಜಗತ್ತಿನಲ್ಲಿ ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ರಾವಣನ ಭೂತವನ್ನು ನಿರ್ಮಾಣ ಮಾಡಿ ಪುನಃ ಆ ಭೂತವನ್ನು ಸುಡುತ್ತಾರೆ. ಆದರೆ ರಾವಣನ ಬಗ್ಗೆ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳೂ ಕೂಡ ರಾವಣನನ್ನು ಸುಡುವುದನ್ನು ನೋಡಲು ಹೋಗುತ್ತಾರೆ. ವಿದೇಶದವರಿಗೂ ಕೂಡ ರಾವಣನನ್ನು ಸುಡುವುದನ್ನು ತೋರಿಸುತ್ತಾರೆ. ಆದರೆ ಯಾರಿಗೂ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮ್ಮ ಮನಸ್ಸಿನಲ್ಲಿ ಭಾರತದ ಸತ್ಯ ಆತ್ಮಿಕ ಸೇವೆಯನ್ನು ಮಾಡುತ್ತಿದ್ದೇವೆ ಅನ್ನುವ ಉತ್ಸಾಹ ಇದೆ. ಈಗ ಮಕ್ಕಳಿಗೆ ನಾವು ಭಾರತದ ಸತ್ಯ ಆತ್ಮಿಕ ಸೇವೆಯನ್ನು ಮಾಡುತ್ತಿದ್ದೇವೆ ಅನ್ನುವ ಉತ್ಸಾಹ ಮನಸ್ಸಿನಲ್ಲಿ ಇದೆ. ಇಡೀ ಜಗತ್ತು ರಾವಣನ ಮತದಂತೆ ನಡೆಯುತ್ತಿದೆ. ನೀವೀಗ ರಾಮನ ಶ್ರೀಮತದಂತೆ ನಡೆಯುತ್ತಿದ್ದೀರಾ. ರಾಮ ಎಂದು ಕರೆಯಿರಿ ಅಥವಾ ಶಿವ ಎಂದು ಕರೆಯಿರಿ. ಪರಮಾತ್ಮ ತಂದೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಮಕ್ಕಳಾದ ನೀವು ಬಹಳಷ್ಟು ಅತ್ಯಮೂಲ್ಯ ಆದಂತಹ ಸೇವಕರಾಗಿದ್ದೀರಾ. ಶ್ರೀಮತದಂತೆ ಭಾರತದ ಸೇವೆಯನ್ನು ಮಾಡುವಂತಹ ಅತ್ಯಮೂಲ್ಯ ಸೇವಕರು ನೀವಾಗಿದ್ದೀರಾ. ಪತಿತ ಪಾವನ ಎಂದು ಎಲ್ಲರೂ ಕರೆಯುತ್ತಾರೆ. ಹೇ ಪತಿತ ಪಾವನ, ನೀವು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ಎಲ್ಲರೂ ಹೇಳುತ್ತಾರೆ. ಸತ್ಯಯುಗದಲ್ಲಿ ಎಷ್ಟೊಂದು ಸುಖ ಪ್ರಾಪ್ತಿಯಾಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಕುಬೇರನ ಖಜಾನೆಯೇ ನಮಗೆ ಪ್ರಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ಎಷ್ಟು ದೀರ್ಘಾಯಸ್ಸು ಇರುತ್ತದೆ. ಸತ್ಯಯುಗದಲ್ಲಿ ನೂರ ಐವತ್ತು ವರ್ಷದವರೆಗೂ ದೀರ್ಘಾಯಸ್ಸುಳ್ಳಂತಹ ಆತ್ಮರು ಇರುತ್ತಾರೆ. ಏಕೆಂದರೆ ಸತ್ಯಯುಗದಲ್ಲಿ ಇರುವಂತವರು ಯೋಗಿಗಳಾಗಿದ್ದಾರೆ. ಈ ಕಲಿಯುಗದಲ್ಲಿ ಎಲ್ಲರೂ ಭೋಗಿಗಳಾಗಿದ್ದಾರೆ. ಸತ್ಯಯುಗದಲ್ಲಿ ಪಾವನ ಆತ್ಮರು ಇರುತ್ತಾರೆ, ಇಲ್ಲಿ ಪತಿತ ಆತ್ಮರು ಇದ್ದಾರೆ. ಪಾವನ ಆತ್ಮರಿಗೂ ಪತಿತ ಆತ್ಮರಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಶ್ರೀಕೃಷ್ಣನಿಗೆ ಯೋಗಿ ಎಂದು ಕರೆಯುತ್ತಾರೆ, ಶ್ರೀಕೃಷ್ಣನಿಗೆ ಮಹಾತ್ಮ ಎಂದು ಕರೆಯುತ್ತಾರೆ. ಆದರೆ ಸತ್ಯವಾದ ಮಹಾತ್ಮ ಶ್ರೀಕೃಷ್ಣ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಸರ್ವ ಗುಣಗಳಿಂದ ಸಂಪನ್ನ ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಏಕೆಂದರೆ ಶ್ರೀಕೃಷ್ಣನ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿದೆ. ಸನ್ಯಾಸಿಗಳು ಗೃಹಸ್ಥಿಗಳ ಬಳಿ ವಿಕಾರದಿಂದ ಜನ್ಮವನ್ನು ಪಡೆದುಕೊಂಡು ಪುನಃ ಸನ್ಯಾಸಿಗಳಾಗುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಅಸತ್ಯವಂತರಾಗಿದ್ದಾರೆ ಮತ್ತು ಎಲ್ಲಾ ಮನುಷ್ಯರು ದುಃಖಿಗಳಾಗಿದ್ದಾರೆ. ಸತ್ಯಯುಗದಲ್ಲಿ ನೀವು ಎಷ್ಟೊಂದು ಶ್ರೇಷ್ಠರಾಗಿದ್ದೀರಿ. ಸತ್ಯಯುಗದಲ್ಲಿ ನೀವೆಲ್ಲರೂ ಹೇಗಿದ್ದೀರಿ? ಸತ್ಯಯುಗದಲ್ಲಿ ಧರ್ಮದ ಮಾರ್ಗದಂತೆ ಎಲ್ಲರೂ ನಡೆಯುತ್ತಿದ್ದರು. ಸತ್ಯಯುಗದಲ್ಲಿ ನೀವೆಲ್ಲರೂ ಸತ್ಯವಂತರಾಗಿದ್ದೀರಿ ಮತ್ತು ಧಾರ್ಮಿಕ ವ್ಯಕ್ತಿಗಳಾಗಿದ್ದೀರಿ. ಸತ್ಯಯುಗದಲ್ಲಿ ನೀವು ನೂರಕ್ಕೆ ನೂರು ಪರ್ಸೆಂಟ್ ಶ್ರೀಮಂತರಾಗಿದ್ದೀರಿ. ಸತ್ಯಯುಗದಲ್ಲಿ ಸದಾ ಖುಷಿಯಲ್ಲಿ ಇರುವಂತವರಾಗಿದ್ದೀರಿ, ಅಂದರೆ ಸದಾ ಸುಖಿಗಳಾಗಿದ್ದೀರಿ. ಸತ್ಯುಗಕ್ಕೂ ಮತ್ತು ಕಲಿಯುಗಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಈ ಎಲ್ಲಾ ಮಾತನ್ನು ಸರಿಯಾಗಿ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಭಾರತ ಮೊದಲು ಸ್ವರ್ಗ ಆಗಿತ್ತು. ಸ್ವರ್ಗ ಆಗಿದ್ದಂತಹ ಭಾರತ ಹೇಗೆ ನರಕ ಆಯಿತು ಅನ್ನುವ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡುತ್ತಾರೆ, ಲಕ್ಷ್ಮೀನಾರಾಯಣರ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಆದರೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಹಳ ದೊಡ್ಡ ಪೊಸಿಷನ್ ಅಲ್ಲಿ ಯಾರೆಲ್ಲ ಇದ್ದಾರೋ ಬಿರ್ಲಾ ಮುಂತಾದವರಿಗೂ ಕೂಡ ನೀವು ತಿಳಿಸಬಹುದು, ಈ ಲಕ್ಷ್ಮೀನಾರಾಯಣರು ಇಷ್ಟು ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆದುಕೊಂಡರು? ಲಕ್ಷ್ಮೀನಾರಾಯಣರು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಅಂತಹ ಯಾವ ಪುರುಷಾರ್ಥವನ್ನು ಮಾಡಿದರು? ನೀವು ಆ ಲಕ್ಷ್ಮೀನಾರಾಯಣರ ಮಂದಿರವನ್ನು ನಿರ್ಮಾಣ ಮಾಡಿದ್ದೀರಾ ಅಂದ ಮೇಲೆ ಲಕ್ಷ್ಮೀನಾರಾಯಣರು ಅಂತಹ ಯಾವ ಪುಣ್ಯದ ಕಾರ್ಯವನ್ನು ಮಾಡಿದ್ದಾರೆ ಎಂದು ಅವರನ್ನು ಕೇಳಿದರೆ ಅವರು ಉತ್ತರವನ್ನು ನೀಡಲು ಸಾಧ್ಯ ಇಲ್ಲ. ದೇವತೆಗಳ ಕರ್ತವ್ಯವನ್ನು ಅರ್ಥ ಮಾಡಿಕೊಳ್ಳದೆ ಕೇವಲ ದೇವತೆಗಳ ಪೂಜೆಯನ್ನು ಮಾಡುವುದು ಕಲ್ಲಿನ ಪೂಜೆಯಾಗಿದೆ ಅಥವಾ ಗೊಂಬೆಗಳ ಪೂಜೆಯಾಗಿದೆ.
ಅನ್ಯ ಧರ್ಮದವರಿಗೆ ಯೇಸು ಕ್ರಿಸ್ತ ಇಂತಹ ಸಮಯದಲ್ಲಿ ಬಂದರು, ಯೇಸು ಕ್ರಿಸ್ತ ಪುನಃ ಬರುತ್ತಾರೆ ಅನ್ನುವುದು ಗೊತ್ತಿದೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಗುಪ್ತವಾದ ಆತ್ಮಿಕ ನಶೆ ಇರಬೇಕು. ಆತ್ಮಿಕ ಖುಷಿ ಈಗ ನಿಮಗೆ ಇರಬೇಕು. ಆತ್ಮಕ್ಕೆ ಖುಷಿ ಆಗಬೇಕು. ಅರ್ಧ ಕಲ್ಪದವರೆಗೂ ನೀವು ದೇಹಾಭಿಮಾನಕ್ಕೆ ವಶ ಆಗಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಶರೀರಿ ಆತ್ಮರಾಗಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮನಾದ ನಾನು ಪರಮಾತ್ಮ ತಂದೆ ತಿಳಿಸುತ್ತಿರುವ ಜ್ಞಾನವನ್ನು ಕೇಳುತ್ತಿದ್ದೇನೆ. ಅನ್ಯ ಸತ್ಸಂಗದಲ್ಲಿ ಎಂದೂ ಕೂಡ ಪರಮಾತ್ಮ ತಂದೆ ಹೇಳುವ ಜ್ಞಾನವನ್ನು ಕೇಳುತ್ತಿದ್ದೇನೆ ಎಂದು ತಿಳಿದುಕೊಳ್ಳುವುದಿಲ್ಲ. ಇಲ್ಲಿ ಆತ್ಮಿಕ ತಂದೆ ಆತ್ಮರಿಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಾರೆ. ಆತ್ಮವೇ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತದೆ. ಆತ್ಮವೇ ತಂದೆ ತಿಳಿಸುವ ಸಂಪೂರ್ಣ ಜ್ಞಾನವನ್ನು ಕೇಳಿಸಿಕೊಳ್ಳುತ್ತದೆ. ಆತ್ಮ ಹೇಳುತ್ತದೆ, ನಾನು ಪ್ರಧಾನ ಮಂತ್ರಿಯಾಗಿದ್ದೇನೆ, ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ ಎಂದು, ನಾನು ಪ್ರಧಾನ ಮಂತ್ರಿ ಆಗಿದ್ದೇನೆ ಎಂದು ಆತ್ಮ ಈ ಶರೀರದ ಮೂಲಕ ಹೇಳುತ್ತದೆ. ಈಗ ನೀವು ಹೇಳುತ್ತೀರಾ, ಆತ್ಮನಾದ ನಾನು ಪುರುಷಾರ್ಥವನ್ನು ಮಾಡಿ ಸ್ವರ್ಗದಲ್ಲಿ ದೇವಿ ದೇವತೆ ಆಗುತ್ತಿದ್ದೇನೆ. ಆತ್ಮನಾದ ನಾನು ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ, ನಾನು ಆತ್ಮನಾಗಿದ್ದೇನೆ, ಇದು ನನ್ನ ಶರೀರ ಆಗಿದೆ. ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಗಳಿಗೆ ಗಳಿಗೆಗೂ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನೀವೀಗ ಅತೀ ವಿಧೇಯ ಸೇವಕರಾಗಿದ್ದೀರಾ. ನೀವೀಗ ಬಹಳಷ್ಟು ವಿಧೇಯ ಸೇವಕರಾಗಿದ್ದೀರಾ. ಗುಪ್ತ ರೂಪದಲ್ಲಿ ನೀವು ನಿಮ್ಮ ಕರ್ತವ್ಯವನ್ನು ಮಾಡುತ್ತಿದ್ದೀರಾ. ಅಂದ ಮೇಲೆ ನಿಮಗೆ ಗುಪ್ತ ರೂಪದಲ್ಲಿ ಬಹಳಷ್ಟು ನಶೆ ಇರಬೇಕು. ನಾವು ಗೌರ್ಮೆಂಟ್ನ ಆತ್ಮಿಕ ಸೇವಕರಾಗಿದ್ದೇವೆ. ಭಾರತವನ್ನು ನಾವು ಸ್ವರ್ಗವನ್ನಾಗಿ ಮಾಡುತ್ತೇವೆ. ಬಾಪು ಗಾಂಧೀಜಿ ಕೂಡ ಹೊಸ ಜಗತ್ತಿನಲ್ಲಿ ಹೊಸ ಭಾರತ ಇರಬೇಕು, ಹೊಸ ದೆಹಲಿ ಇರಬೇಕು ಎಂದು ಬಯಸುತ್ತಿದ್ದರು. ಈಗ ಹೊಸ ಜಗತ್ತಂತೂ ಇಲ್ಲ. ಈ ಹಳೆಯ ಜಗತ್ತಿನಲ್ಲಿ ಹಳೆಯ ದೆಹಲಿ ಸ್ಮಶಾನ ಆಗುತ್ತದೆ, ಪುನಃ ಸ್ವರ್ಗ ನಿರ್ಮಾಣ ಆಗುತ್ತದೆ. ಈಗ ಈ ಕಲಿಯುಗ ಸ್ವರ್ಗ ಆಗಲು ಸಾಧ್ಯ ಇಲ್ಲ. ಈ ಕಲಿಯುಗಕ್ಕೆ ಸ್ವರ್ಗ ಎಂದು ಕರೆಯಲು ಸಾಧ್ಯ ಇಲ್ಲ. ಹೊಸ ಜಗತ್ತಿನಲ್ಲಿ ಸ್ವರ್ಗದಲ್ಲಿ ಹೊಸ ದೆಹಲಿಯನ್ನು ನೀವು ನಿರ್ಮಾಣ ಮಾಡುತ್ತಿದ್ದೀರಾ. ಹೊಸ ಜಗತ್ತಿನಲ್ಲಿ ಹೊಸ ದೆಹಲಿಯನ್ನು ಸ್ವರ್ಗದಲ್ಲಿ ನೀವು ನಿರ್ಮಾಣ ಮಾಡುತ್ತೀರಾ. ಇದೆಲ್ಲ ಬಹಳಷ್ಟು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಜ್ಞಾನದ ಮಾತನ್ನು ಎಂದೂ ಮರೆಯಬಾರದು. ಭಾರತವನ್ನು ಪುನಃ ಸುಖಧಾಮವನ್ನಾಗಿ ಮಾಡುವುದು ಎಷ್ಟು ಶ್ರೇಷ್ಠ ಕರ್ತವ್ಯ ಆಗಿದೆ. ನಾಟಕದ ಪ್ಲಾನ್ನ ಅನುಸಾರ ಈ ಸೃಷ್ಟಿ ಹಳೆಯದಾಗಲೇಬೇಕು. ಈ ಜಗತ್ತು ದುಃಖಧಾಮ ಆಗಿದೆ. ದುಃಖಹರ್ತ ಸುಖಕರ್ತ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ.
ಪರಮಾತ್ಮ ತಂದೆ ಐದು ಸಾವಿರ ವರ್ಷದ ನಂತರ ಬಂದು ದುಃಖಿಯಾಗಿರುವ ಭಾರತವನ್ನು ಸುಖಿ ಭಾರತವನ್ನಾಗಿ ಮಾಡುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಸುಖವನ್ನೂ ಕೂಡ ನೀಡುತ್ತಾರೆ, ಶಾಂತಿಯನ್ನೂ ಕೂಡ ನೀಡುತ್ತಾರೆ. ಮನುಷ್ಯರು ಮನಸ್ಸಿಗೆ ಶಾಂತಿ ಸಿಗುವುದು ಹೇಗೆ ಎಂದು ಹೇಳುತ್ತಾರೆ. ಮನಸ್ಸಿಗೆ ಹೇಗೆ ಶಾಂತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು ಎಂದು ಮನುಷ್ಯರು ಕೇಳುತ್ತಾರೆ. ಈಗ ಶಾಂತಿಯಂತೂ ಶಾಂತಿಧಾಮ ಆದಂತಹ ನಮ್ಮ ಮಧುರ ಮನೆಯಲ್ಲಿ ಮಾತ್ರ ನಮಗೆ ಸಿಗಲು ಸಾಧ್ಯ. ಆ ಜಗತ್ತಿಗೆ ಶಾಂತಿಧಾಮ ಎಂದು ಕರೆಯಲಾಗುತ್ತದೆ. ನಮ್ಮ ಮನೆಗೆ ಶಾಂತಿಧಾಮ ಎಂದು ಕರೆಯಲಾಗುತ್ತದೆ. ನಮ್ಮ ಮನೆಯಾದ ಶಾಂತಿಧಾಮದಲ್ಲಿ ಶಬ್ದ ಇಲ್ಲ, ನಮ್ಮ ಮನೆಯಾದ ಶಾಂತಿಧಾಮದಲ್ಲಿ ದುಃಖ ಇಲ್ಲ. ಸೂರ್ಯ, ಚಂದ್ರ ಮುಂತಾದವರು ಶಾಂತಿಧಾಮದಲ್ಲಿ ಇರುವುದಿಲ್ಲ. ಈಗ ಮಕ್ಕಳಿಗೆ ಈ ಸಂಪೂರ್ಣ ಜ್ಞಾನ ಗೊತ್ತಿದೆ. ಪರಮಾತ್ಮ ತಂದೆ ಬಂದು ನಮ್ಮ ವಿಧೇಯ ಸೇವಕ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಎಲ್ಲರಿಗೂ ಮಹಾತ್ಮರು ಎಂದು ಜನ ಕರೆಯುತ್ತಾರೆ. ಮಹಾನ್ ಆತ್ಮರು ಸ್ವರ್ಗವನ್ನು ಬಿಟ್ಟು ಬೇರೆ ಯಾವ ಸ್ಥಾನದಲ್ಲೂ ಇರಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಪವಿತ್ರ ಆತ್ಮರೇ ಇರುತ್ತಾರೆ. ಸತ್ಯುಗದಲ್ಲಿ ಪವಿತ್ರತೆ ಇತ್ತು, ಶಾಂತಿ ಇತ್ತು, ಸಂಪತ್ತಿತ್ತು. ಈಗ ಪವಿತ್ರತೆ ಇಲ್ಲ ಅಂದ ಮೇಲೆ ಬೇರೆ ಯಾವ ಪ್ರಾಪ್ತಿಯೂ ಇಲ್ಲ. ಪವಿತ್ರತೆಗೆ ಬಹಳಷ್ಟು ಗೌರವ ಇದೆ. ದೇವತೆಗಳು ಪವಿತ್ರರಾಗಿದ್ದರು. ಆದ್ದರಿಂದ ಎಲ್ಲರೂ ದೇವತೆಗಳ ಸಮ್ಮುಖಕ್ಕೆ ಹೋಗಿ ದೇವತೆಗಳಿಗೆ ತಲೆಯನ್ನು ಬಾಗಿ ನಮಸ್ಕಾರವನ್ನು ಮಾಡುತ್ತಾರೆ. ಪವಿತ್ರರಿಗೆ ಪಾವನ ಆತ್ಮರು ಎಂದು ಕರೆಯಲಾಗುತ್ತದೆ, ಅಪವಿತ್ರರಿಗೆ ಪತಿತರು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಇಡೀ ವಿಶ್ವದ ಬೇಹದ್ದಿನ ಬಾಪೂಜಿಯಾಗಿದ್ದಾರೆ. ಹೇಗೆ ಜಗತ್ತಿನ ಜನ ಮುನ್ಸಿಪಾಲ್ಟಿಯ ಮೇಯರ್ಗೂ ಕೂಡ ನಗರಕ್ಕೆ ತಂದೆ ಎಂದು ಕರೆಯುತ್ತಾರೆ. ಮುನ್ಸಿಪಾಲ್ಟಿಯ ಮೇಯರ್ ನಗರಕ್ಕೆ ತಂದೆಯಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಸತ್ಯುಗದಲ್ಲಿ ಕಾಯಿದೆಗನುಸಾರವಾಗಿ ರಾಜ್ಯ ನಡೆಯುತ್ತದೆ. ನೀವೆಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ಕೂಗಿ ಕರೆದಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪವಿತ್ರರಾಗಿ ಎಂದು. ಅಂದ ಮೇಲೆ ಮಕ್ಕಳು ಹೇಳುತ್ತಾರೆ, ಪವಿತ್ರರಾಗಲು ಹೇಗೆ ಸಾಧ್ಯ? ನಾವು ಪವಿತ್ರರಾದರೆ ಪುನಃ ಮಕ್ಕಳು ಹೇಗೆ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ? ಎಲ್ಲರೂ ಪವಿತ್ರರಾದರೆ ಮಕ್ಕಳಿಗೆ ಹೇಗೆ ಜನ್ಮವನ್ನು ನೀಡಲು ಸಾಧ್ಯ? ಪುನಃ ಸೃಷ್ಟಿ ಹೇಗೆ ವೃದ್ಧಿಯಾಗಲು ಸಾಧ್ಯ ಎಂದು ಕೇಳುತ್ತಾರೆ. ಲಕ್ಷ್ಮೀನಾರಾಯಣರು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು ಅನ್ನುವ ಮಾತಿನ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಎಷ್ಟೊಂದು ವಿರೋಧವನ್ನು ಸಹನೆ ಮಾಡಬೇಕಾಗುತ್ತದೆ. ನಾಟಕದಲ್ಲಿ ಕಲ್ಪದ ಮೊದಲು ಏನು ನಡೆದಿತ್ತೋ ಅದೇ ಪುನರಾವರ್ತನೆ ಆಗುತ್ತದೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ನಾಟಕ ಎಂದು ಹೇಳಿ ಅಲ್ಲೇ ನಿಂತು ಬಿಡಬಾರದು. ನಾಟಕದಲ್ಲಿ ಇದ್ದರೆ ನನಗೆ ಶ್ರೇಷ್ಠ ಪದವಿ ಸಿಗುತ್ತದೆ ಎಂದು ತಿಳಿದುಕೊಂಡು ನಾಟಕ ಎಂದು ಹೇಳಿ ಪುರುಷಾರ್ಥವನ್ನು ಮಾಡದೆ ಹಾಗೇ ನಿಲ್ಲಬಾರದು. ಶಾಲೆಯಲ್ಲಿ ಸುಮ್ಮನೆ ಕುಳಿತಿದ್ದರೆ ಯಾರಾದರೂ ಪಾಸ್ ಆಗುತ್ತಾರೇನು? ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿತರೆ ಮಾತ್ರ ಪಾಸ್ ಆಗುತ್ತಾರೆ.
ಪ್ರತಿಯೊಂದು ವಸ್ತುವಿಗೋಸ್ಕರ ಮನುಷ್ಯರು ಪುರುಷಾರ್ಥವನ್ನು ಮಾಡುತ್ತಾರೆ. ಪ್ರತಿಯೊಂದು ವಸ್ತುವನ್ನು ಪಡೆದುಕೊಳ್ಳಲು ಮನುಷ್ಯರು ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ. ಪುರುಷಾರ್ಥವನ್ನು ಮಾಡದೇ ಇದ್ದರೆ ಒಂದು ಗ್ಲಾಸ್ ನೀರು ಕೂಡ ಸಿಗಲು ಸಾಧ್ಯ ಇಲ್ಲ. ಸೆಕೆಂಡ್ ಸೆಕೆಂಡಿಗೂ ಯಾವ ಪುರುಷಾರ್ಥ ನಡೆಯುತ್ತದೆಯೋ ಆ ಪುರುಷಾರ್ಥ ಪದವಿಗೋಸ್ಕರ ನಡೆಯುತ್ತಿದೆ. ನೀವೀಗ ಇಲ್ಲಿ ಬೇಹದ್ದಿನ ಪುರುಷಾರ್ಥವನ್ನು ಮಾಡಬೇಕು. ಬೇಹದ್ದಿನ ಸುಖವನ್ನು ಪಡೆದುಕೊಳ್ಳಲು ಬೇಹದ್ದಿನ ಪುರುಷಾರ್ಥವನ್ನು ಮಾಡಬೇಕು. ಈಗ ಇದು ಬ್ರಹ್ಮನ ರಾತ್ರಿಯ ಸಮಯ ಆಗಿದೆ. ಬ್ರಹ್ಮನ ರಾತ್ರಿ ಅಂದರೆ ಬ್ರಾಹ್ಮಣರಿಗೂ ಕೂಡ ರಾತ್ರಿಯ ಸಮಯ ಆಗಿದೆ. ಪುನಃ ಬ್ರಾಹ್ಮಣರ ಹಗಲು ಬರುತ್ತದೆ. ಶಾಸ್ತ್ರದಲ್ಲಿ ಬ್ರಹ್ಮನ ಹಗಲು, ಬ್ರಹ್ಮನ ರಾತ್ರಿ ಅನ್ನುವ ಶಬ್ದವನ್ನು ನೀವು ಓದುತ್ತಿದ್ದೀರಿ. ಆದರೆ ಯಾವ ಜ್ಞಾನದ ಮಾತು ನಿಮಗೆ ಸ್ವಲ್ಪ ಕೂಡ ಗೊತ್ತಿರಲಿಲ್ಲ. ಈ ಬ್ರಹ್ಮ ತಂದೆ ಸ್ವಯಂ ಕುಳಿತು ರಾಮಾಯಣ, ಭಾಗವತ ಮುಂತಾದದ್ದನ್ನು ಓದಿ ಹೇಳುತ್ತಿದ್ದರು. ಈ ಬ್ರಹ್ಮ ತಂದೆ ಪಂಡಿತ ಆಗಿ ಕುಳಿತುಕೊಳ್ಳುತ್ತಿದ್ದರು. ಈಗ ಬ್ರಹ್ಮ ತಂದೆಗೆ ಅರ್ಥ ಆಗಿದೆ, ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಭಕ್ತಿಯೇ ಬೇರೆ, ಜ್ಞಾನವೇ ಬೇರೆ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿ ಬಿಟ್ಟಿದ್ದೀರಾ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಕರೆಯುತ್ತಾರೆ. ಪೂಜಾರಿಗಳು ಎಷ್ಟೊಂದು ಅಂಧಶ್ರದ್ಧೆಯಲ್ಲಿ ಇದ್ದಾರೆ, ಎಷ್ಟೊಂದು ಭೂತ ಪೂಜೆಯನ್ನು ಮಾಡುತ್ತಾರೆ. ಭೂತಗಳ ಪೂಜೆಯನ್ನು ಬಹಳಷ್ಟು ಮಾಡುತ್ತಾರೆ. ಶರೀರದ ಪೂಜೆಯನ್ನು ಮಾಡುವುದು ಅಂದರೆ ಭೂತದ ಪೂಜೆಯಾಗಿದೆ, ಅಂದರೆ ಪಂಚತತ್ವದ ಪೂಜೆಯಾಗಿದೆ. ಈ ಪೂಜೆಗೆ ವ್ಯಭಿಚಾರಿ ಪೂಜೆ ಎಂದು ಕರೆಯಲಾಗುತ್ತದೆ. ಭಕ್ತಿ ಮೊದಲು ಅವ್ಯಭಿಚಾರಿಯಾಗಿತ್ತು. ಮೊದಲು ಅವ್ಯಭಿಚಾರಿ ಭಕ್ತಿಯನ್ನು ಮಾಡುತ್ತಿದ್ದರು. ಕೇವಲ ಒಬ್ಬ ಶಿವನ ಭಕ್ತಿ ಮೊದಲು ನಡೆಯುತ್ತಿತ್ತು. ಈಗ ನೋಡಿ ಎಂತೆಂತಹ ವಸ್ತುವಿನ ಪೂಜೆ ನಡೆಯುತ್ತಿರುತ್ತದೆ. ಪರಮಾತ್ಮ ತಂದೆ ಅದ್ಭುತ ದೃಶ್ಯವನ್ನು ತೋರಿಸುತ್ತಾರೆ ಮತ್ತು ಜ್ಞಾನವನ್ನೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಮುಳ್ಳಿನಿಂದ ನಿಮ್ಮನ್ನು ಹೂವನ್ನಾಗಿ ಮಾಡುತ್ತಿದ್ದಾರೆ. ಸತ್ಯುಗಕ್ಕೆ ಹೂದೋಟ ಎಂದು ಕರೆಯಲಾಗುತ್ತದೆ. ಕರಾಚಿಯಲ್ಲಿ ಕಾವಲುಗಾರ ಆದಂತಹ ಒಬ್ಬ ವ್ಯಕ್ತಿ ಇದ್ದರು. ಅವರು ಧ್ಯಾನಕ್ಕೆ ಹೋದಾಗ ನಾನು ಸ್ವರ್ಗಕ್ಕೆ ಹೋದೆ ಎಂದು ಹೇಳುತ್ತಿದ್ದರು. ಪರಮಾತ್ಮ ನನಗೆ ಸ್ವರ್ಗದಲ್ಲಿ ಹೂವನ್ನು ಕೊಟ್ಟರು ಎಂದು ಆ ಮುಸಲ್ಮಾನ್ ವ್ಯಕ್ತಿ ಹೇಳುತ್ತಿದ್ದರು. ಅವರಿಗೆ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಾಗ ಬಹಳಷ್ಟು ಖುಷಿಯಾಗುತ್ತಿತ್ತು. ಇದು ಆಶ್ಚರ್ಯದ ಮಾತಾಗಿದೆ ತಾನೆ. ಜಗತ್ತಿನ ಜನ ಜಗತ್ತಿನಲ್ಲಿ ಏಳು ಅದ್ಭುತ ಇದೆ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಜಗತ್ತಿನ ಅದ್ಭುತ ಸ್ವರ್ಗ ಆಗಿದೆ, ವಂಡರ್ ಆಫ್ the world ಸ್ವರ್ಗ ಆಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವೀಗ ಎಷ್ಟೊಂದು ಫಸ್ಟ್ ಕ್ಲಾಸ್ ಆದ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ನಿಮಗೆ ಬಹಳಷ್ಟು ಫಸ್ಟ್ ಕ್ಲಾಸ್ ಆದ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಬಾಪ್ದಾದ ಎಷ್ಟೊಂದು ಸರ್ವಶ್ರೇಷ್ಠ ಆಗಿದ್ದಾರೆ, ಆದರೆ ಬಾಪ್ದಾದ ಎಷ್ಟೊಂದು ಸಾಧಾರಣ ರೂಪದಲ್ಲಿ ಇರುತ್ತಾರೆ. ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ ಮತ್ತು ನಿರಹಂಕಾರಿಯಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ಸೇವೆಯನ್ನು ಮಾಡಬೇಕಾಗುತ್ತದೆ.
ತಂದೆ ಸದಾ ಮಕ್ಕಳ ಸೇವೆಯನ್ನು ಮಾಡಿ ಮಕ್ಕಳಿಗೆ ಧನ ಸಂಪತ್ತನ್ನು ನೀಡಿ ಸ್ವಯಂ ವಾನಪ್ರಸ್ಥವನ್ನು ಸ್ವೀಕಾರ ಮಾಡುತ್ತಾರೆ. ಮಕ್ಕಳನ್ನು ತಲೆಯ ಮೇಲೆ ಕೂರಿಸಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನೀವು ಮೊದಲು ಮಧುರ ಮನೆಗೆ ಹೋಗಿ ನಂತರ ಮಧುರ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ರಾಜ್ಯವನ್ನು ಪಡೆದುಕೊಳ್ಳುವುದಿಲ್ಲ. ಸತ್ಯವಾದ ನಿಷ್ಕಾಮ ಸೇವಾದಾರಿ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಆದರೆ ಮಾಯೆ ಪರಮಾತ್ಮ ತಂದೆಯ ನೆನಪನ್ನೇ ಮರೆಸಿ ಬಿಡುತ್ತದೆ. ಇಷ್ಟು ದೊಡ್ಡ ಬಾಪ್ತಾದರವರನ್ನು ನೀವು ಎಂದೂ ಮರೆಯಬಾರದು. ಈ ಬ್ರಹ್ಮ ತಂದೆಗೆ ಪರಮಾತ್ಮ ತಂದೆ ನೀಡುವ ಆಸ್ತಿಯ ಬಗ್ಗೆ ಎಷ್ಟೊಂದು ನಶೆ ಇರುತ್ತದೆ. ಬ್ರಹ್ಮ ತಂದೆಗೆ ಸ್ವರ್ಗದ ರಾಜ್ಯಭಾಗ್ಯದ ಆಸ್ತಿಯ ನಶೆ ಬಹಳಷ್ಟು ಇದೆ. ಈಗ ನಮಗೆ ಪರಮಾತ್ಮ ಶಿವತಂದೆ ಸಿಕ್ಕಿದ್ದಾರೆ. ಇದೆಲ್ಲ ಶಿವತಂದೆಯ ಆಸ್ತಿಯಾಗಿದೆ ಎಂದು ಬ್ರಹ್ಮ ತಂದೆಗೆ ನಶೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಅಸುರಿ ಗುಣಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನಾನು ನಿರ್ಗುಣಿಯಾಗಿದ್ದೇನೆ, ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು ಗಾಯನವನ್ನು ಮಾಡುತ್ತಾರೆ. ನಿರ್ಗುಣಿಗಳ ಸಂಸ್ಥೆ ಕೂಡ ಇದೆ. ಆದರೆ ನಿರ್ಗುಣ ಅಂದರೆ ಏನು ಅನ್ನುವ ಮಾತಿನ ಅರ್ಥ ಯಾರಿಗೂ ಗೊತ್ತಿಲ್ಲ. ನಿರ್ಗುಣ ಅಂದರೆ ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು ಅರ್ಥ ಆಗಿದೆ. ಆದರೆ ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು ಯಾರೂ ತಿಳಿದುಕೊಂಡಿಲ್ಲ. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಒಂದು ಮಾತಿನ ಬಗ್ಗೆ ತಿಳಿಸುತ್ತಾರೆ. ನಾವೀಗ ಭಾರತದ ಸೇವೆಯಲ್ಲಿ ಉಪಸ್ಥಿತ ಆಗಿದ್ದೇವೆ ಅನ್ನುವ ಶಬ್ದವನ್ನು ನೀವೀಗ ಹೇಳಬೇಕು ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಸರ್ವರ ಬಾಪೂಜಿ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸರ್ವರ ಬಾಪೂಜಿ ಆದಂತಹ ಪರಮಾತ್ಮ ತಂದೆಯ ಶ್ರೀಮತದಂತೆ ನಾವೀಗ ನಡೆಯುತ್ತಿದ್ದೇವೆ. ಶ್ರೀಮದ್ ಭಗವದ್ಗೀತೆ ಎಂದು ಗಾಯನ ಕೂಡ ಇದೆ ತಾನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ಸರ್ವಶ್ರೇಷ್ಠ ಆದಂತಹ ಬಾಪ್ದಾದ ಬಹಳಷ್ಟು ಸಾಧಾರಣ ರೂಪದಲ್ಲಿ ಇರುತ್ತಾರೆ, ಅದೇ ರೀತಿ ಬಹಳಷ್ಟು ಸಾಧಾರಣ ರೂಪದಲ್ಲಿ ನೀವು ಇರಬೇಕು. ನಿರಾಕಾರಿಗಳಾಗಿರಬೇಕು ಮತ್ತು ನಿರಹಂಕಾರಿಯಾಗಿ ಇರಬೇಕು. ಪರಮಾತ್ಮ ತಂದೆಯ ಮೂಲಕ ಯಾವ ಫಸ್ಟ್ ಕ್ಲಾಸ್ ಆದ ಜ್ಞಾನ ಪ್ರಾಪ್ತಿಯಾಗಿದೆಯೋ ಆ ಜ್ಞಾನದ ಚಿಂತನೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ನಾಟಕ ಪುನಃ ಅದೇ ರೀತಿ ಪುನರಾವರ್ತನೆ ಆಗುತ್ತಿದೆ. ಈ ನಾಟಕದಲ್ಲಿ ಬೇಹದ್ದಿನ ಪುರುಷಾರ್ಥವನ್ನು ಮಾಡಿ ಬೇಹದ್ದಿನ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ನಾಟಕ ಎಂದು ಹೇಳಿ ನಾಟಕದಲ್ಲಿ ಇದ್ದರೆ ಒಳ್ಳೆಯ ಪದವಿ ಸಿಗಲಿ ಎಂದು ಪುರುಷಾರ್ಥವನ್ನು ಮಾಡುವುದನ್ನು ಬಿಟ್ಟು ಹಾಗೆ ನಿಂತು ಬಿಡಬಾರದು. ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡಬೇಕು.
ಇಂದಿನ ವರದಾನ ಆಗಿದೆ. ಅವ್ಯಕ್ತ ಸ್ವರೂಪದ ಸಾಧನೆಯ ಮೂಲಕ ಶಕ್ತಿಶಾಲಿ ವಾತಾವರಣವನ್ನು ರೂಪಿಸುವಂತಹ ಅವ್ಯಕ್ತ ಸೂಕ್ಷ್ಮ ದೇವತೆಗಳಾಗಿ ವಾತಾವರಣವನ್ನು ಶಕ್ತಿಶಾಲಿಯನ್ನಾಗಿ ಮಾಡಲು ಸಾಧನ ನಿಮ್ಮ ಅವ್ಯಕ್ತ ಸ್ವರೂಪದ ಸಾಧನೆಯಾಗಿದೆ. ಈ ಅವ್ಯಕ್ತ ಸ್ವರೂಪದ ಸಾಧನೆಯ ಕಡೆ ಬಾರಿ ಬಾರಿಗೂ ಗಮನ ಇರಬೇಕು. ಏಕೆಂದರೆ ಯಾವ ಮಾತಿನ ಬಗ್ಗೆ ಸಾಧನೆಯನ್ನು ಮಾಡುತ್ತೀರೋ ಆ ಮಾತಿನ ಬಗ್ಗೆ ಸದಾ ಗಮನ ಇರುತ್ತದೆ. ಅಂದ ಮೇಲೆ ಅವ್ಯಕ್ತ ಸ್ವರೂಪದ ಸಾಧನೆಯನ್ನು ಮಾಡುವುದು ಅಂದರೆ ಬಾರಿ ಬಾರಿಗೂ ಗಮನ ಅನ್ನುವ ತಪಸ್ಸನ್ನು ಮಾಡಬೇಕು. ಆದ್ದರಿಂದ ಅವ್ಯಕ್ತ ಸೂಕ್ಷ್ಮ ದೇವತಾ ಭವ ಅನ್ನುವ ವರದಾನವನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಶಕ್ತಿಶಾಲಿ ವಾತಾವರಣವನ್ನು ರೂಪಿಸುವಂತಹ ತಪಸ್ಸನ್ನು ಮಾಡಿ. ಆಗ ನಿಮ್ಮ ಸಮ್ಮುಖಕ್ಕೆ ಯಾರೆಲ್ಲ ಬರುತ್ತಾರೋ ಅವರಿಗೆ ವ್ಯಕ್ತ ಮಾತು ಮರೆತು ಹೋಗಿಬಿಡುತ್ತದೆ. ಅವರು ವ್ಯಕ್ತ ಮಾತಿನಿಂದ ದೂರ ಆಗುತ್ತಾರೆ ಮತ್ತು ವ್ಯರ್ಥ ಮಾತಿನಿಂದ ದೂರ ಆಗುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸುವುದಕ್ಕೋಸ್ಕರ ಏಕಾಗ್ರತೆಯ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿ. ಏಕಾಗ್ರತೆಯ ಶಕ್ತಿಯನ್ನು ವೃದ್ಧಿ ಮಾಡಿಕೊಂಡಾಗ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯನ್ನು ಇಡೀ ವಿಶ್ವದಲ್ಲಿ ಪ್ರತ್ಯಕ್ಷಗೊಳಿಸಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನರು ಮತ್ತು ಸಂಪೂರ್ಣರು ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ನಿಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಶಕ್ತಿಯ ಸಹಯೋಗವನ್ನು ನೀಡುವಂತಹ ಸೇವೆಯನ್ನು ಮಾಡಿ. ಹೇಗೆ ನಿಮ್ಮ ಸ್ಥೂಲ ಕಾರ್ಯದ ಪ್ರೋಗ್ರಾಂನ ದಿನಚರಿಯನ್ನು ಸೆಟ್ ಮಾಡಿಕೊಳ್ಳುತ್ತೀರಾ, ಅದೇ ರೀತಿ ನಿಮ್ಮ ಮನಸ್ಸನ್ನು ಶಕ್ತಿಶಾಲಿ ಸಮರ್ಥ ಸ್ಥಿತಿಯಲ್ಲಿ ಸ್ಥಿತ ಮಾಡಿಕೊಳ್ಳುವಂತಹ ಪ್ರೋಗ್ರಾಂನ ದಿನಚರಿಯನ್ನು ಸೆಟ್ ಮಾಡಿಕೊಳ್ಳಿ. ಎಷ್ಟು ಮನಸ್ಸನ್ನು ಸಮರ್ಥ ಸಂಕಲ್ಪದಲ್ಲಿ ಬ್ಯುಸಿಯಾಗಿ ಇಟ್ಟುಕೊಳ್ಳುತ್ತೀರೋ ಅಷ್ಟು ಮನಸ್ಸು ಅಪ್ಸೆಟ್ ಆಗಲು ಮನಸ್ಸಿಗೆ ಸಮಯ ಸಿಗುವುದಿಲ್ಲ. ಎಷ್ಟು ಸಮರ್ಥ ಸಂಕಲ್ಪದಲ್ಲಿ ಮನಸ್ಸು ಬ್ಯುಸಿಯಾಗಿ ಇರುತ್ತದೆಯೋ ಅಷ್ಟು ಅಪ್ಸೆಟ್ ಆಗಲು ಮನಸ್ಸಿಗೆ ಸಮಯ ಸಿಗುವುದಿಲ್ಲ. ಮನಸ್ಸು ಸದಾ ಸೆಟ್ ಆಗಿರಬೇಕು, ಅಂದರೆ ಮನಸ್ಸು ಏಕಾಗ್ರ ಆಗಿರಬೇಕು. ಆಗ ಸ್ವತಃ ಒಳ್ಳೆಯ ವೈಬ್ರೇಷನ್ ಅನ್ನು ನೀವು ಎಲ್ಲಾ ಕಡೆ ಹರಡಲು ಸಾಧ್ಯ. ಆಗ ನಿಮ್ಮ ಮೂಲಕ ಸೇವೆ ನಡೆಯುತ್ತದೆ. ಒಳ್ಳೆಯದು. Omshanti.